Welcome, Holy Spirit. We are in your presence. Fill us with your power. Live inside of me. Welcome, Holy Spirit. We are in your presence. Fill us with your power. Live inside of me. You're the living water, never drying fountain, comforter and counselor. Take complete control. You're the living water, never drying fountain, comforter and counselor. Take complete control. Welcome, Holy Spirit. We are in your presence. Fill us with your power. Live inside of me. Welcome, Holy Spirit. We are in your presence.
ತಾವೆಲ್ಲರೂ ಸೇರ್ಬೇಕು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಹೇಳಿದ ಹಾಗೆ ಈ ಇವತ್ತು ಈ ಸಸಿ ಒಂದು ಗಿಡ, ಒಂದು ಗಿಡ ಸಸಿ ಆಗಿದೆ, ನಾಳೆ ಮರ ಆಗ್ಲಿಕ್ಕಿದೆ, ಮರ ಆಗಿ ಹೆಮ್ಮರವಾಗಿದೆ. ಆ ಹೆಮ್ಮರಾದ ನಂತರ ಫಲ ಪುಷ್ಪವನ್ನು ನೆರಳನ್ನು ಕೊಟ್ಟು ಆಶ್ರಯವನ್ನು ಕೊಡುವಂತಹ ಈ ಒಂದು ಪ್ರಾರ್ಥನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. By watering the plant and the planting the sapling into the ground, where the small plant grows into a tree with the many branches, fruit, shade and shelter to same as Rohan Corporation. Thank you very much, ladies and gentlemen. Could you please put your hands together once again, everybody? ಮತ್ತೊಂದ್ಸಲ ಜೋರಾದ ಚಪ್ಪಾಳೆ ಮೂಲಕ.
One side.
Now is the time here request Mr. Rohan Monteiro to please hand over this brochure. Raj. 10 floors, 50 apartments, 1060, 1080 square feet of 2 BHK, just for 45 lakh rupees. Congratulations, Rohan Monteiro. This is the launching ceremony, the groundbreaking ceremony, what exactly we have done.
ಮಾಧ್ಯಮ ಮಿತ್ರರೇ, ಒಂದು ವಾರದ ಹಿಂದೆ ಅಷ್ಟೇ ನಾವು ಒಂದು ಶಿಲಾನ್ಯಾಸವನ್ನು ನೆರವೇರಿಸಿದ್ದೇವೆ. ಬೆಳಗ್ಗೆ ಕೇಳಿದಾಗ ಹೇಳಿದರು, ಅದೆಲ್ಲ ಮಾರಾಟ ಆಗಿ ಹೋಯಿತು, ಇನ್ನು ಹೊಸ ಪ್ರಾಜೆಕ್ಟ್ ಇವತ್ತು ಪ್ರಾರಂಭ ಮಾಡ್ತೇವೆ ಅಂತೇಳಿ. ಕಾರಣ ಇಷ್ಟೇ, ಎಲ್ಲ ಮಾರಾಟ ಆಗಲಿಕ್ಕೆ ಕಾರಣ ಇಷ್ಟೇ, ಅವರು ಲಾಭ ಕಮ್ಮಿ ಇಟ್ಟು ಒಂದು ಒಳ್ಳೆಯ ಮನೆಯನ್ನು ಎಲ್ರಿಗೆ ವಾಸ ಮಾಡಲಿಕ್ಕೆ ಕೊಡ್ತಾರೆ. ವಾಸ ಮಾಡಲಿಕ್ಕೆ ಕೊಡುವಾಗ ಒಳ್ಳೆಯ ಮನಸ್ಸಿನಿಂದ ಕೀಯನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ನಿಮ್ಮ ಸಂಸಾರ ಸುಖಿ ಸಂಸಾರವಾಗಿ ಬೆಳಗಲಿ ಅನ್ನುವಂಥ ಒಂದು ಒಳ್ಳೆಯ ಹೃದಯದಿಂದ ಅವರು ಕಟ್ಟಡವನ್ನು ನಿರ್ಮಿಸ್ತಾರೆ. ಇವತ್ತಿಲ್ಲಿ ಪುನಃ ಒಂದು 10 ದಿವಸದ ಒಳಗಡೆ ಎರಡನೇ ಶಿಲಾನ್ಯಾಸ ಕಾರ್ಯಕ್ರಮ ರೋಹನ್ ಮಿರಾಜ್ ಇದರ ಕಟ್ಟಡದ ಸಮಾರಂಭ ನಡೆಸ್ತಾ ಇದೆ. ವಿಧಿವತ್ತಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇದು ನೋಡುವಾಗ ನಮ್ಮ ಇವರು ಹೇಳಿದರು, ಬೆಂಗಳೂರು ಸಿಟಿ ಬಿಟ್ಟು ಹೊರಗಿನ ಕಡೆ ಎಲ್ಲರೂ ಹೋಗುವುದಿಲ್ಲ, ರೋಹನ್ ಮಂತೇರೋ ಹೋಗಿದ್ದಾರೆ ಹೇಳಿ. ಅವರಲ್ಲಿ ಧೈರ್ಯ ಇದೆ, ವಿಶ್ವಾಸ ಇದೆ, ಮಾಡಿದ್ದೆಲ್ಲ ಸಕ್ಸಸ್ ಆಗ್ತದೆ ಅನ್ನುವಂಥದ್ದನ್ನು ಕೂಡ ಅವರು ಧೈರ್ಯದಿಂದ ಕೆಲಸದ ಮುಂದುವರಿಸ್ತಾರೆ. ಇವತ್ತು ಇಲ್ಲಿ ಬಂದು ನೋಡಿದಾಗ ಇದು ಒಂದು ಮಂಗಳೂರು ಸಿಟಿಯನ್ನು ಬಿಟ್ಟು ಆ ಗದ್ದಲದಿಂದ ದೂರ ಇದ್ದು ಪ್ರಕೃತಿ ಸೌಂದರ್ಯದ ಮಧ್ಯೆ ಒಂದು ಈ ಶಿಲಾನ್ಯಾಸವನ್ನು ನೆರವೇರಿಸಿದ್ದಾರೆ. ಅದರ ಜೊತೆಗೆ ಎದುರು ಕಾಣ್ತಾ ಇದೆ, ಚರ್ಚ್ ಕಾಣ್ತಾ ಇದೆ, ಪಕ್ಕದಲ್ಲಿ ಚರ್ಚ್ ಇದೆ, ಕೆಳಗೆ ಮುಂದೆ ಹೋದರೆ ದೇವಸ್ಥಾನ ಇದೆ, ಶಾಲೆ ಈ ಕಡೆ ಕ್ಯಾಂಬ್ರಿಡ್ಜ್ ಶಾಲೆ ಇದೆ. ಎಲ್ಲವೂ ಸುಲಲಿತವಾಗಿ ಹತ್ತಿರದಲ್ಲಿ ಸೌಲಭ್ಯ ಸಿಕ್ಕುವಂಥ ಒಂದು ಪ್ರಕೃತಿ ಸೌಂದರ್ಯದ ನಡುವೆ ಇವತ್ತು ಶಿಲಾನ್ಯಾಸವನ್ನು ನೆರವೇರಿಸಿದ್ದಾರೆ ಅವರು. ಇವತ್ತು ಇದಕ್ಕೂ ಕೂಡ ಎಷ್ಟು ಇಟ್ಟಿದ್ದಾರೆ ರೇಟ್? 45 ಲ್ಯಾಕ್ಸ್ಗೆ ಇವತ್ತು 2 BHK ಒಂದು ಸಿಕ್ಕೋದು ಕಷ್ಟ ಮಂಗಳೂರಿನಲ್ಲಿ. ನಾನು ಮೊನ್ನೆ ಕೂಡ ಅವರಿಗೆ ಹೇಳಿದೆ, ಇದು ಬರೇ ಲಾಭದ ಉದ್ದೇಶದಿಂದ ಅಲ್ಲ, ಎಲ್ಲ ಎಲ್ರಿಗೂ ವಸತಿ ಸೌಲಭ್ಯನ ಒದಗಿಸಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಹೆಚ್ಚು ಲಾಭ ನಿರೀಕ್ಷಿಸದೆ ಇದನ್ನು ಅವರು ನೀಡ್ತಾ ಇದ್ದಾರೆ. ಹಾಗಾಗಿ ಇದು ಆದಷ್ಟು ಬೇಗನೆ ಎಲ್ಲವೂ ಮಾರಾಟವಾಗಿ ಮುಂದಿನ 10 ದಿವಸದೊಳಗೆ ಇನ್ನೊಂದು ಶಿಲಾನ್ಯಾಸ ಸಮಾರಂಭ ರೋಹನ್ ಅವರು ನೆರವೇರಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಅದರ ಜೊತೆಗೆ ಎಲ್ಲರ ಸಂಬಂಧವನ್ನು ಒಳ್ಳೆಯ ರೀತಿಯಲ್ಲಿ ಇಟ್ಕೊಂಡಿದ್ದಾರೆ. ಯಾರಿಗೂ ಒಂದು ಮನಸ್ಸಿಗೆ ನೋವನ್ನು ಮಾಡದಂಥ ವ್ಯಕ್ತಿ ಇರ್ಬೋದು. ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಅವರ, ನಾನು ಮೊನ್ನೆ ಸಹ ಹೇಳಿದ್ದೇನೆ, ಇಲ್ಲಿ ನೀವು 6,500, 7,000, 7,500ಕ್ಕೆ 8,000 ಅಥವಾ ಹೆಚ್ಚು ಹೇಳಿದರೆ ಒಳ್ಳೆಯದಿದ್ದರೆ 10,000 ಮಂಗಳೂರಿನಲ್ಲಿ, ಅದಕ್ಕಿಂತ ಹೆಚ್ಚು ಹೋಗೋದಿಲ್ಲ. ಅದೇ ಬ್ಯಾಂಗ್ಳೂರಿಗೆ ಬನ್ನಿ, ಅಲ್ಲಿ ಕಮ್ಮಿ ಹೇಳಿದರೆ 15,000 ಮಿನಿಮಮ್, ಜಾಸ್ತಿ ಹೇಳಿದರೆ ಇವತ್ತು 25,000. ದೇವನಹಳ್ಳಿ ಪ್ರದೇಶ ಈಗ ಮುಂದಕ್ಕೆ ಬೆಳೆಯುವಂಥ ಪ್ರದೇಶವಾಗಿ ಮಾರ್ಪಡುತ್ತೆ. ಅದಕ್ಕಿಂತ ಮುಂದೆ ಹೋದರೆ ಬಾಂಬೆಯಲ್ಲಿ ಹೋದರೆ
ಹೆಸರನ್ನು ತಂದಂಥ ನನ್ನ ಮಾರ್ಗದರ್ಶಕರು, ಹಿರಿಯರು, ಆತ್ಮೀಯರು ಆದಂಥ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರೇ, ಮಹಾನಗರ ಪಾಲಿಕೆ ಸದಸ್ಯರಾದ ನ್ಯಾನ್ಸಿ ಅವರೇ, ನವೀನ್ ಡಿಸೋಜರವರೇ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಮೆಲ್ವಿನ್ರವರೇ, ಇದರ ಕ್ರೆಡಾಯರ ಸಂಸ್ಥೆಯ ಅಧ್ಯಕ್ಷರಾದ ಪಿಂಟೋರವರೇ, ನನ್ನ ಆತ್ಮೀಯ ಮಿತ್ರರಾದ ಪದ್ಮರಾಜರವರೇ, ಇದರ ಈ ಮಂಗಳೂರಿನಲ್ಲಿ ಭಾಳಷ್ಟು ವಸತಿ ಸಮುಚ್ಚಯ ಮತ್ತು ವಸತಿ ಸಂಕೀರ್ಣ ನಿರ್ಮಾಣ ಮಾಡಿದಂಥ ನಗುಮುಖದ ಸ್ನೇಹಜೀವಿಯಾದ ನನ್ನ ಆತ್ಮೀಯ ಮಿತ್ರರು, ಮಂಗಳೂರಿಗೆ ಭಾಳಷ್ಟು ಸುಂದರವಾಗಿ ಕಾಣಲು ಕಾರಣಕರ್ತರಾದ ರೋಹನ್ ಮಂತೇರವರೇ, ಆತ್ಮೀಯರಾದ ಜೀವ ಮಂತೇರವರೇ, ರೋಹನ್ ಮಂತೇರವರವರ ಕುಟುಂಬಸ್ಥರೇ, ಬಂದಂಥ ಎಲ್ಲ ಆತ್ಮೀಯ ಬಂಧುಗಳೇ, ವಿಶೇಷವಾಗಿ ರೋಹನ್ ಮಂತೇರವರು ಕಳೆದ 31 ವರ್ಷಗಳಿಂದ ಮಂಗಳೂರಿನಲ್ಲಿ ಭಾಳಷ್ಟು ಎಲ್ಲ ಕಡೆಗಳಲ್ಲಿ ಇವತ್ತು ವಸತಿ ಸಂಕೀರ್ಣ ಆಗಲಿ, ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾಡಿದಂಥ ಕೀರ್ತಿ ಅವರಿಗೆ ಸಲ್ಲುತ್ತದೆ. ಭಾಳಷ್ಟು ಸಮಯದಿಂದ ಇವತ್ತು ರಾಜೇಂದ್ರ ಕುಮಾರ್ ಅವರು ಹೇಳಿದ ಹಾಗೆ 10 ದಿನದ ಹಿಂದೆ ಭೂಮಿ ಪೂಜೆ ಆಗಿದೆ. ಈಗ 10 ದಿನದಲ್ಲಿ ಈ ವಸತಿ ಸಮುಚ್ಚಯವನ್ನು ನಿರ್ಮಾಣಕ್ಕೆ ಶಿಲಾನ್ಯಾಸ ನೆರವೇರಿಸಿದ್ದಾರೆ. ಆದ್ದರಿಂದ ಇದು ಭಾಳಷ್ಟು ಬೇಗ ನಿರ್ಮಾಣವಾಗಿ ಎಲ್ಲವೂ ಜನರು ತೆಗೆದುಕೊಳ್ಳುವ ಅಂತೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ವಿಶೇಷವಾಗಿ ಒಂದು ಇಲ್ಲಿ ಹತ್ತಿರದಲ್ಲಿ ಈಗ 4 ಲೈನ್ ರೋಡ್ ಆಗಿದೆ, ಈಗ ಆಗ್ತಾ ಇದೆ ಕಾರ್ಕಳ ಕುಲಶೇಖರ ಕೈಕಂಬವರೆಗೆ. ಮತ್ತು ಇಲ್ಲಿಂದ ಒಂದು 3 ಕಿಲೋಮೀಟರ್ ಹೋದರೆ ಬೆಂಗಳೂರು ರೋಡು ನಮಗೆ ನ್ಯಾಷನಲ್ ಹೈವೇ ಇದೆ. ಅಲ್ಲಿಂದ ಒಂದು 5 ಕಿಲೋಮೀಟರ್ ಹೋದರೆ ಉಡುಪಿ ಹೋಗುವ ರಸ್ತೆ ಸಿಗ್ತದೆ. ನ್ಯಾಷನಲ್ ಹೈವೇ, ಮುಂಬೈ ಹೋಗುವ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ, ಎಲ್ಲವೂ ಒಂದು ಸೌಕರ್ಯವಂತ ಒಂದು ಜಾಗದಲ್ಲಿ ರೋಹನ್ ಮಂತೇರವರು ಈ ವಸತಿ ಸಂಕೀರ್ಣ ಸಮುಚ್ಚಯವನ್ನು ನಿರ್ಮಾಣ ಮಾಡಲಿಕ್ಕೆ ಬಹಳಷ್ಟು ಈ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ, ವಿಶೇಷವಾಗಿ ಮಂಗಳೂರು ನಗರ NMPT ಆಗಲಿ, MRPL ಆಗಲಿ ಮತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟು ಎಲ್ಲ ವ್ಯವಸ್ಥೆ ಇರುವಂಥ ಒಂದು ನಗರ. ರಾಜ್ಯದಲ್ಲಿ ಒಂದು ಎರಡನೇ ನಗರ ನಮ್ಮ ಮಂಗಳೂರು ನಗರ. ಆದ್ದರಿಂದ ಎಲ್ರಿಗೂ ಒಂದು ವಸತಿ ಸಮುಚ್ಚಯ ಬಹಳಷ್ಟು ಮುಖ್ಯವಾದ, ಬೇಕಾದ ಒಂದು
ಒಂದು ಶಿಲಾನ್ಯಾಸವನ್ನು ಇವತ್ತು ನಮ್ಮ ಫಾದರ್ ಕ್ಲಿಫರ್ಡ್ ಫೆರ್ನಾಂಡಿಸ್ ಅವರು ಇವತ್ತು ನೆರವೇರಿಸಿದ್ದಾರೆ. ಹಾಗೆ ನಮಗೆ ತುಂಬ ಖುಷಿ ಆಗ್ತದೆ. ಈ ನಮ್ಮ ಫಂಕ್ಷನಿಗೆ ತಾವೆಲ್ಲರೂ ಓಕೊಟ್ಟು ಬಂದಿದ್ದೀರಿ. ಶಿಲಾನ್ಯಾಸದಿಂದ ಶುರುವಾದದ್ದು ಧನ್ಯವಾದಗಳಿಂದ ಮುಕ್ತಾಯವಾಗ್ತದೆ. ಹಾಗೆ ನಾನು ನಿಮ್ಮ ಮುಂದೆ ಧನ್ಯವಾದಗಳನ್ನು ಹೇಳಲು ಇಲ್ಲಿ ಬಂದು ನಿಂತಿರುವೆನು. ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರಿಗೂ, ನಮ್ಮ ಫಾದರ್ ಬ್ಲೆಸ್ಸಿಂಗನ್ನು ಮಾಡಿದಂಥ ಫಾದರ್ ಕ್ಲಿಫರ್ಡ್ ಫೆರ್ನಾಂಡಿಸ್ ಅವರು, ಸರ್, ನೀವು ನಮಗೆ ಬಂದು ಇಲ್ಲಿ ಆಶೀರ್ವಚನ ಮಾಡಿದ್ದೀರಿ, ಹಾಗಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡಿಸ್ತೇನೆ. ಹಾಗೆಯೇ ನಮ್ಮದ ಗುರು ಆದ ನಮಗೆ ಬಿಸ್ನೆಸ್ಸಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಹಾಗೆಯೇ ನಮ್ಮ ಬೆನ್ನೆಲುಬಾಗಿ ನಿಂತು ನಮ್ಮ ಎಲ್ಲ ಕಾಲದಲ್ಲಿ ಸಪೋರ್ಟ್ ಮಾಡಿ ನಮ್ಮನ್ನು ಇಷ್ಟು ತನಕ ಬೆಳೆಸಿ ಬಂದದ್ದಂಥ ಡಾಕ್ಟರ್ MN Rajendra Kumar ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೂ ನಾನು ಕೃತಜ್ಞತೆಯನ್ನು, ಧನ್ಯವಾದಗಳನ್ನು ಹೇಳಲು ಬಯಸ್ತೇನೆ sir. Thank you very much. ಹಾಗೆಯೇ ವೇದಿಕೆಯಲ್ಲಿ ನಮ್ಮವೇ ಮಿತ್ರರಾದ ಬಿಜೈ ಏರಿಯಾ ಕಾರ್ಪೊರೇಟರ್ ಲ್ಯಾನ್ಸ್ಲಾಟ್ ಫೆರ್ನಾಂಡಿಸ್ ಅವರಿದ್ದಾರೆ, ಲ್ಯಾನ್ಸ್ಲಾಟ್ ಪಿಂಟೋ ಅವರಿದ್ದಾರೆ. ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮ ಏರಿಯಾದ ಕಾರ್ಪೊರೇಟರ್ ಆದಂಥ ನವೀನ್ ಡಿಸೋಸರ್ ಅವರು, ಶಿವಬಾಗ್ ಏರಿಯಾ, ಹಾಗೆಯೇ ಅವರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಮೆಲ್ವಿನ್, ಜಿಲ್ಲಾ ಪಂಚಾಯತ್ ಮೆಂಬರ್ ಆದ ನಮ್ಮ ಮಿತ್ರರಾದ ಮೆಲ್ವಿನ್ ಡಿಸೋಜ ಅವರಿದ್ದಾರೆ, ಅವರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಭಾಸ್ಕರ್ ಕಾರ್ಪೊರೇಟರ್, ನಮ್ಮ ಕುಲಶೇಖರ ಏರಿಯಾ ಕಾರ್ಪೊರೇಟರ್, ನಮ್ಮ ಮಿತ್ರರು, ನಮಗೆ ತುಂಬ ಕಾಲದಿಂದ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮ ಕ್ರೆಡೈ CREDAI chairman ಆದ ವಿನೋದ್ ಪಿಂಟೋ ಅವರಿದ್ದಾರೆ, ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಸರ್. ಹಾಗೆಯೇ ನಮ್ಮ ಮಿತ್ರರಾದ ವಕೀಲರು, ನಮ್ಮದು ಮಿತ್ರರು, ಹಾಗೆಯೇ ನಮ್ಮ future MP, member of parliament ಹಾಗೂ ನಾನು ಅವರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. Thank you Padmaraj ಅವರೇ. ಹಾಗೆಯೇ ನನ್ನ ಮಗ ಡಿಯೋನ್ ಇದ್ದಾರೆ, ಮುಂದೆ ಅವರೇ ಬಿಸ್ನೆಸ್ ಮಾಡಬೇಕು, ಹಾಗಾಗಿ ಅವರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ವೇದಿಕೆಯ ಮುಂಭಾಗದಂಥ ಎಲ್ಲ ನೀವು ಇಲ್ಲದಿದ್ದರೆ ನಮಗೇನು ಸಪೋರ್ಟ್ ಇಲ್ಲ. ನಮಗೆ ಗ್ರಾಹಕರು, ನಮಗೆ ಮಿತ್ರರು, ಫ್ರೆಂಡ್ಸ್, ರಿಲೇಟಿವ್ ಎಲ್ಲರೂ ಬೇಕು. ಹಾಗಾಗಿ ನೀವು ತುಂಬ ಸಪೋರ್ಟ್ ಮಾಡಿದ್ದೀರಿ. ನೀವು ನಾವು ಗ್ರಾಹಕರಾಗಿಯೂ ಇನ್ವೆಸ್ಟರ್ ಆಗಿಯೂ ಎಲ್ಲ ಥರದಲ್ಲಿ ಸಪೋರ್ಟ್ ಮಾಡಿದ್ದರು. ನಿಮಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮ ಸ್ಟಾಫ್, ಸಿಬ್ಬಂದಿ ವರ್ಗ, ಸಿಬ್ಬಂದಿ ವರ್ಗದವರು ತುಂಬ ಪ್ರಾಜೆಕ್ಟ್ ಮ್ಯಾನೇಜರ್ ಇದ್ದಾರೆ, ಸೇಲ್ಸ್, ಮಾರ್ಕೆಟಿಂಗ್ ಆ್ಯಂಡ್ ಸೇಲ್ಸ್ನವರಿದ್ದಾರೆ. ಹಾಗೆ ತುಂಬ ನಮ್ಮ ಸ್ಟಾಫ್ಸ್ ಇದ್ದಾರೆ. ನಮ್ಮಲ್ಲಿ 1400 ವರ್ಕರ್ಸ್ ಇದ್ದಾರೆ. ಆ 1400 ವರ್ಕರ್ಸ್ ಇಲ್ಲದ್ರೆ ನಾವು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಮಗೆ ತುಂಬ ತುಂಬ ಸಪೋರ್ಟ್ ಮಾಡಿದ್ದೀರಿ ನೀವು, ನಮಗೆ ಬೆನ್ನೆಲುಬು ಆಗಿ ನಿಂತಿದ್ದೀರಿ. ಹಾಗಾಗಿ ನಾನು ಎಲ್ಲರಿಗೂ, ನಮ್ಮ ಗ್ರಾಹಕರಿಗೂ, ನಮ್ಮ ಸ್ಟಾಫ್ಗಳಿಗೂ, ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ, ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಸ್ಪೆಷಲಿ ಪತ್ರಿಕಾ ಮಾಧ್ಯಮದವರು ನಮ್ಮನ್ನು ಈ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕಾದ್ರೆ ನೀವು ಕಾರಣ. ಯಾಕೆಂದರೆ ನೀವು ಒಳ್ಳೆಯದನ್ನು ಬರೆಯದಿದ್ದರೆ ನಾವು ಎಲ್ಲಿ ಅಂದರೆ ಒಳ್ಳೆ ಇದ್ದರೆ ಒಳ್ಳೆಯವನ್ನು ಬರೀತೀರಿ. ಹಾಗೆ ನಾವು ಒಳ್ಳೆಯದನ್ನೇ ಮಾಡಿದ್ದೀರಿ, ಹಾಗೆ ನೀವು ಒಳ್ಳೆಯವನ್ನೇ ಬರೆದಿದ್ದೀರಿ. ಇನ್ನೂ ನಿಮ್ಮದು ಸಹಾಯ ಬೇಕು. ನೀವು ಇದು ಬರೆದಿದ್ದರಿಂದ ನಾವು ಈ ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಆಯಿತು. ಹಾಗಾಗಿ ನಿಮಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಒಂದೇ ಮಾತಲ್ಲಿ. ಹಾಗೆಯೇ ನಮ್ಮ ಎಲ್ಲರನ್ನು ಮಾತಾಡಿದ ಮೇಲೆ ಸಾಹಿಲ್ ನೆನಪೇ ಇಲ್ಲ ಈಗ.
And your ಕೃತಜ್ಞತೆ and the humbleness. He is very soft, very humble, very loving and very courageous. And ಅದೇ ಹೇಳಿದ ಲಾಸ್ಟ್ ಟೈಮ್, ವೆರಿ ಕರೇಜಿಯಸ್ ಅಂತ ಹೇಳಲಿಕ್ಕೆ ಇಷ್ಟ ಇದೆ ಮಾತ್ರ. जो पानी से नहाते हैं वो लिबास बदलते हैं, जो पानी से नहाते हैं वो लिबास बदलते हैं, जो पसीने से नहाते हैं वो इतिहास बदलते हैं. And he is real a history creator who is a victory. Thank you very much, Mr. Rohan Monteiro. ಈರೆನ್ನ friend ಆದ ಪಂಡಿಗೋಸ್ಕರ. This is a fact, this is a reality. That is the reason our media representatives also, they always write good about you, because you do good for the people and for the people of Mangalore and for the society.
ನನ್ನೊಂದು ಶಾಯರಿ ಒಳಗೆ.
At the same time, there is always a saying, behind every successful man, there is always a lady, and she is that Lavita Montero. Let's put hands together, Lavita, Ria, as well as Dion. They have always been a great support, even their father-in-law and mother-in-law. Where is their fingers?